ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಊಹಿಸ್ಕೊಳ್ಳಿ, ಒಂದು ದೇಶ ತನ್ನದೇ ಆದ ದೊಡ್ಡ ಸೈನ್ಯವಿದೆ ಅಂತ ಜಗತ್ತಿನ ಮುಂದೆ ಕೊಚ್ಕೊಳ್ಳುತ್ತೆ, ಪರಮಾಣು ಬಾಂಬ್ ಇದೆ ಅಂತ ಬೆದರಿಸುತ್ತೆ. ಆದ್ರೆ ಅದೇ ದೇಶದ ಮೇಲೆ ನೆರೆಹೊರೆಯವರು ಡ್ರೋನ್ ಅನ್ನ ಕಳುಹಿಸಿ ಬಾಂಬ್ ಹಾಕಿ ಹೋದ್ರೆ, ಅಷ್ಟಕ್ಕೆಲ್ಲ ಆ ದೇಶದ ಗ್ಯಾಸ್ ಪೈಪ್ಲೈನ್ಗಳನ್ನೇ ಉಡಿಸ್ ಮಾಡಿಬಿಟ್ರೆ? ಹೌದು, ನೀವು ಕೇಳ್ತಾ ಇರೋದು ಸತ್ಯ. ಪಾಕಿಸ್ತಾನದಲ್ಲಿ ಈಗ ಅಕ್ಷರಶಃ ನಡುಕ ಹುಟ್ಟಿದೆ. ಅಫ್ಘಾನಿಸ್ತಾನದ ಕಡೆಗಿಂದ ಹಾರಿ ಬಂದ ಡ್ರೋನ್ಗಳು ಪಾಕಿಸ್ತಾನದ ಒಳಗೆ ನುಗ್ಗಿ ಐಸಿಸ್ ಉಗ್ರರ ಅಡಗುತಾಣಗಳನ್ನ ಧ್ವಂಸ ಮಾಡಿದೆ ಎಂಬ ಸುದ್ದಿ ಈಗ ಕಾಳ್ಗಿಚ್ಚಿನಂತೆ ಹಬ್ಬಿದೆ. ಮತ್ತೊಂದು ಕಡೆ ಟಿಟಿಪಿ ಉಗ್ರರು ಪಾಕಿಸ್ತಾನದ ಅತಿದೊಡ್ಡ ಗ್ಯಾಸ್ ಪೈಪ್ಲೈನ್ ಅನ್ನೇ ಸ್ಫೋಟಿಸಿ ಕತ್ತಲೆಯಲ್ಲಿ ಮುಳುಗಿಸಿದ್ದಾರೆ. ಪಾಕಿಸ್ತಾನದ ಸೇನೆ ಆರಂಭಿಸಿದ ಅಜ್ಮೆ ಇಸ್ತಿಕಮ್ ಆಪರೇಷನ್ ಈಗ ಅವರಿಗೆ ತಿರುಗುಬಾಣವಾಗಿದ್ಯಾ? ಏನಿದು ಡ್ರೋನ್ ರಹಸ್ಯ? ಪಾಕಿಸ್ತಾನದ ಸೇನೆಗೆ ಉತ್ತರ ಕೊಡಲು ಆಗ್ಲಿಲ್ವಾ? ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆನೇ ಮಾತಾಡೋಣ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ದಿನಕ್ಕೊಂದು ಡ್ರಾಮಾ ನಡೀತಾನೆ ಇರುತ್ತೆ. ಆದ್ರೆ ಈ ಬಾರಿ ನಡೆದಿರೋದು ಬರೀ ಡ್ರಾಮಾ ಅಲ್ಲ, ಇದು ಒಂದು ರೀತಿಯಲ್ಲಿ ಕರ್ಮ ರಿಟರ್ನ್ಸ್ ಅಂತ ಅನ್ಬಹುದು. ವಿಷಯ ಏನಪ್ಪಾ ಅಂದ್ರೆ, ಅಫ್ಘಾನಿಸ್ತಾನದ ಮಾಧ್ಯಮಗಳು, ಅದರಲ್ಲೂ ತಾಲಿಬಾನ್ಗೆ ಹತ್ತಿರವಾಗಿರುವ ಮಾಧ್ಯಮಗಳು ಒಂದು ಸ್ಫೋಟಕ ಸುದ್ದಿಯನ್ನ ಬ್ರೇಕ್ ಮಾಡಿವೆ. ಅದೇನು ಅಂದ್ರೆ, ಅಫ್ಘಾನಿಸ್ತಾನದಿಂದ ಹಾರಿ ಬಂದ ಡ್ರೋನ್ಗಳು ಪಾಕಿಸ್ತಾನದ ಗಡಿಯನ್ನ ದಾಟಿ ಒಳಗೆ ನುಗ್ಗಿ ಬಾಂಬ್ ದಾಳಿ ಮಾಡಿವೆಯಂತೆ. ಕೇಳೋಕೆ ಆಶ್ಚರ್ಯ ಅನ್ಸುತ್ತಲ್ವಾ? ಪಾಕಿಸ್ತಾನದ ಹತ್ರ ಅಷ್ಟೊಂದು ರೆಡಾರ್ಗಳಿವೆ, ಏರ್ ಫೋರ್ಸ್ ಇದೆ ಅಂತಾರೆ. ಆದ್ರೆ ಈ ಡ್ರೋನ್ಗಳು ಒಳಗೆ ಹೋಗಿದ್ದಾದ್ರೂ ಹೇಗೆ? ಸ್ನೇಹಿತರೆ, ಅಸಲಿಗೆ ಆಗಿರೋದು ಇಷ್ಟೇ. ಅಫ್ಘಾನ್ ಮೂಲದ ಡ್ರೋನ್ಗಳು ಆ ಕಾಲ್ಪನಿಕ ಗೆರೆ ಇದೆಯಲ್ಲ, ಅಂದ್ರೆ ಆ ಡ್ಯೂರಾಂಡ್ ಲೈನ್ ಇದೆಯಲ್ಲ, ಅದನ್ನ ದಾಟಿ ಪಾಕಿಸ್ತಾನದ ಖೈಬರ್ ಪಖ್ತುಂಖ್ವಾ ಪ್ರಾಂತ್ಯಕ್ಕೆ ಎಂಟ್ರಿ ಕೊಟ್ಟಿವೆ. ಅಲ್ಲಿ ಪಾಕಿಸ್ತಾನದ ಆಡಳಿತವೇ ಪೋಷಿಸಿ ಬೆಳೆಸಿದ್ದ ಐಸಿಸ್ ಖೊರಾಸನ್ ಎಂಬ ಉಗ್ರರ ಸೇಫ್ ಹೌಸ್ಗಳನ್ನ ಗುರುತಿಸಿ ಬಾಂಬ್ ಅನ್ನ ಹಾಕಿವೆ. ಈ ದಾಳಿಯಲ್ಲಿ ಐಸಿಸ್ನ ಹಿರಿಯ ಕಮಾಂಡರ್ಗಳು ಕೂಡ ಹತರಾಗಿದ್ದಾರೆ ಅನ್ನೋದು ಅಫ್ಘಾನ್ ಮಾಧ್ಯಮಗಳ ವಾದ. ಈಗ ಯೋಚನೆ ಮಾಡಿ, ಪಾಕಿಸ್ತಾನದಲ್ಲಿ ಉಗ್ರರು ಇದ್ದಾರೆ ಅನ್ನೋದು ನಮಗೇನು ಹೊಸ ವಿಷಯನ? ಖಂಡಿತ ಅಲ್ಲ, ಜಗತ್ತಿಗೆ ಗೊತ್ತಿರೋ ಸತ್ಯ ಅದು. ಆದ್ರೆ ಯಾವಾಗ ಉಗ್ರರು ಸಾಯ್ತಾರೋ ಅಥವಾ ಬೇರೆ ದೇಶದವರು ಬಂದು ಹೊಡಿತಾರೋ ಆಗ ಪಾಕಿಸ್ತಾನದ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತು. ಅವರ ಹಳೆಯ ಟೇಪ್ ರೆಕಾರ್ಡರ್ ಅನ್ನ ಪ್ಲೇ ಮಾಡ್ತಾರೆ. ಸ್ನೇಹಿತರೆ, ಪಾಕಿಸ್ತಾನದ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂದ್ರೆ ಎಸ್ ಒ ಪಿ ಏನ್ ಗೊತ್ತಾ? ಏನೇ ಆದ್ರೂ ಮೊದಲು ತಿರಸ್ಕಾರವನ್ನ ಮಾಡೋದು. ನಮ್ಮ ದೇಶದಲ್ಲಿ ಉಗ್ರರೇ ಇಲ್ಲ, ಇದೆಲ್ಲ ಸುಳ್ಳು, ನಮಗೆ ಸಾಕ್ಷಿ ಕೊಡಿ, ಪ್ರೂಫ್ ಕೊಡಿ ಅಂತ ಬೊಬ್ಬೆ ಹೊಡೆಯೋದು. ಈಗಲೂ ಅದೇ ನಡೀತಾ ಇದೆ. ಅಫ್ಘಾನ್ ಮೀಡಿಯಾ ಮತ್ತು ಭಾರತದ ಕೆಲ ಹಿರಿಯ ಪತ್ರಕರ್ತರು ಈ ಡ್ರೋನ್ ದಾಳಿಯ ಬಗ್ಗೆ ವರದಿಯನ್ನ ಮಾಡಿದ್ರೆ, ಪಾಕಿಸ್ತಾನದ ಸೇನೆ ಮತ್ತು ಅಲ್ಲಿನ ಮೀಡಿಯಾ ಮಾತ್ರ ಛೇ ಛೇ ಹಂಗೆಲ್ಲ ಏನೂ ಆಗಿಲ್ಲ ರೀ ಅಂತ ಕತೆಯನ್ನ ಕಟ್ತಿದ್ದಾರೆ. ಆದ್ರೆ ಗ್ರೌಂಡ್ ರಿಯಾಲಿಟಿ ಬೇರೆನೇ ಇದೆ. ಅಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ ಡ್ರೋನ್ಗಳು ಹಾರಾಡಿದ್ದನ್ನ ಜನ ನೋಡಿದ್ದಾರೆ. ಅಷ್ಟೆಗೆಲ್ಲ ಆ ಡ್ರೋನ್ಗಳನ್ನ ಹೊಡೆದುರುಳಿಸೋಕೆ ಪಾಕಿಸ್ತಾನದ ಸೈನಿಕರು ಮಿಷಿನ್ ಗನ್ಗಳಿಂದ ಆಕಾಶದ ಕಡೆಗೆ ಗುಂಡನ್ನು ಹಾರಿಸಿದ್ದಾರಂತೆ. ವ್ಯಂಗ್ಯ ಏನಂದ್ರೆ, ಇವರು ಎಷ್ಟೇ ಗುಂಡು ಹಾರಿಸಿದ್ರೂ ಆ ಡ್ರೋನ್ಗಳಿಗೆ ಏನೂ ಆಗಿಲ್ಲ.
ಅವು ತಮ್ಮ ಕೆಲಸವನ್ನ ಮುಗಿಸಿ, ಅಂದ್ರೆ ಬಾಂಬ್ ಅನ್ನ ಹಾಕಿ ಸುರಕ್ಷಿತವಾಗಿ ವಾಪಸ್ ಅಫ್ಘಾನಿಸ್ತಾನಕ್ಕೆ ಹೋಗಿವೆ ಅಂತ ಹೇಳಲಾಗ್ತಾಗಿದೆ. ಇದು ಪಾಕಿಸ್ತಾನದ ಏರ್ ಡಿಫೆನ್ಸ್ ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿದೆ ಅನ್ನೋದನ್ನ ತೋರ್ಸುತ್ತಲ್ವಾ? ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ, ತಾಲಿಬಾನ್ಗೆ ಇಷ್ಟೊಂದು ಹೈಟೆಕ್ ಡ್ರೋನ್ಗಳು ಸಿಕ್ಕಿದ್ದೆಲ್ಲಿಂದ? ಅಮೆರಿಕ ಬಿಟ್ಟು ಹೋದ ಗೋದಾಮಿನಿಂದನಾ ಅಥವಾ ಬೇರೆ ಯಾರಾದ್ರೂ ಸಪ್ಲೈ ಮಾಡ್ತಿದ್ದಾರಾ? ಇದು ಸದ್ಯಕ್ಕೆ ನಿಗೂಢವಾಗಿದೆ. ಆದ್ರೆ ಒಂದು ವಿಷಯ ಅಂತೂ ಕ್ಲಿಯರ್ ಆಗಿದೆ, ಪಾಕಿಸ್ತಾನದ ಸೇನೆಗೆ ತನ್ನದೇ ನೆಲದಲ್ಲಿ ನಡೀತಾ ಇರುವ ದಾಳಿಯನ್ನ ತಡೆಯೋಕ್ಕೂ ಆಗ್ತಾ ಇಲ್ಲ. ಸ್ನೇಹಿತರೆ, ಸರಿ, ಡ್ರೋನ್ ದಾಳಿಯ ಸುದ್ದಿಯನ್ನ ಪಾಕಿಸ್ತಾನ ಒಪ್ಕೊಳ್ಳಿಲ್ಲ ಅಂತ ಇಟ್ಕೊಳ್ಳೋಣ. ಆದ್ರೆ ಇನ್ನೊಂದು ಘಟನೆ ನಡೆದಿದೆ, ಅದನ್ನ ಮುಚ್ಚಿಡೋಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಅದರ ವಿಡಿಯೋಗಳೇ ಜಗತ್ತಿನಾದ್ಯಂತ ವೈರಲ್ ಆಗಿವೆ. ಪಾಕಿಸ್ತಾನದ ಪೇಶಾವರದಲ್ಲಿ ಒಂದು ಭೀಕರ ಸ್ಫೋಟ ಸಂಭವಿಸಿದೆ. ತೆಹರೀಕೆ ತಾಲಿಬಾನ್ ಪಾಕಿಸ್ತಾನ್ ಉಗ್ರರು ಒಂದು ಬೃಹತ್ ಗ್ಯಾಸ್ ಪೈಪ್ಲೈನ್ ಅನ್ನ ಸ್ಫೋಟಿಸಿದ್ದಾರೆ. ಹೌದು, ನೀವು ದೃಶ್ಯಗಳಲ್ಲಿ ನೋಡಿರಬಹುದು ಆ ಬೆಂಕಿಯ ಜ್ವಾಲೆ ಎಷ್ಟು ಎತ್ತರಕ್ಕೆ ಚಿಮ್ಮುತ್ತಿದೆ ಅಂತ. ಈ ಪೈಪ್ಲೈನ್ ಮೂಲಕ ಇಡೀ ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯಕ್ಕೆ ಗ್ಯಾಸ್ ಸರಬರಾಜು ಆಗ್ತಾಗಿತ್ತು. ಈಗ ಸಪ್ಲೈ ಕಟ್ ಆಗಿದೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ, ಗಮನ ಇಟ್ಕೇಳಿ. ಈ ಪೈಪ್ಲೈನ್ ಇಂದ ಗ್ಯಾಸ್ ಹೋಗ್ತಾ ಇದ್ದದ್ದು ಪಾಪ ಅಲ್ಲಿನ ಬಡ ಜನರ ಮನೆಗಲ್ಲ, ಬದಲಾಗಿ ಅಲ್ಲಿನ ಸೇನಾ ಕಂಟೋನ್ಮೆಂಟ್ಗಳಿಗೆ ಮತ್ತು ಫ್ಯಾಕ್ಟರಿಗಳಿಗೆ. ಈಗ ಟಿಟಿಪಿ ಪೈಪ್ಲೈನ್ ಅನ್ನ ಉಡಾಯಿಸಿರೋದ್ರಿಂದ ಪಾಕಿಸ್ತಾನದ ಆರ್ಮಿ ಮೆಸ್ಗಳಲ್ಲಿ ಅಡಿಗೆ ಮಾಡಕ್ಕೆ ಗ್ಯಾಸ್ ಇಲ್ಲದಂತಾಗಿದೆ. ಬಹುಶಃ ಜನರಲ್ ಸಾಹೇಬ್ರು ಇವತ್ತು ಸೌದೆ ಒಲೆ ಮೇಲೆ ಅಡಿಗೆ ಮಾಡಿಸಬೇಕಾಗಬಹುದು. ಇದು ಪಾಕಿಸ್ತಾನದ ಆರ್ಥಿಕತೆಯ ಮೇಲೆ ಇನ್ನೊಂದು ದೊಡ್ಡ ಪೆಟ್ಟು. ಈಗಾಗಲೇ ಸಾಲದ ಸುಳಿಯಲ್ಲಿರೋ ದೇಶಕ್ಕೆ ಇಂತಹ ಇನ್ಫ್ರಾಸ್ಟ್ರಕ್ಚರ್ ಡ್ಯಾಮೇಜ್ಗಳನ್ನ ಸರಿಪಡಿಸೋದು ಅಷ್ಟು ಸುಲಭದ ಮಾತಲ್ಲ. ಈಗ ನಾವು ಈ ದಾಳಿಗಳ ಹಿಂದಿನ ಅಸಲಿ ಕಾರಣವನ್ನ ಅರ್ಥ ಮಾಡ್ಕೊಳ್ಳೋಣ. ಪಾಕಿಸ್ತಾನದ ಸರ್ಕಾರ ಮತ್ತು ಸೇನೆ ಇತ್ತೀಚೆಗೆ ಒಂದು ಹೊಸ ಮಿಲಿಟರಿ ಆಪರೇಷನ್ ಅನ್ನ ಶುರು ಮಾಡಿದ್ರು. ಅದರ ಹೆಸರು ಅಜ್ಮೆ ಇಸ್ತಿಕಮ್ ಅಂತ. ಕೇಳಕ್ಕೆ ಉರ್ದುವಿನಲ್ಲಿ ಬಹಳ ಭಾರವಾದ ಹೆಸರಿದೆ. ಇದರರ್ಥ ದೃಢ ಸಂಕಲ್ಪದ ಸ್ಥಿರತೆ ಅಂತ. ಆದ್ರೆ ಗ್ರೌಂಡ್ ರಿಯಾಲಿಟಿಯನ್ನ ನೋಡಿದ್ರೆ ಅಲ್ಲಿ ಅಸ್ಥಿರತೆನೇ ಜಾಸ್ತಿ ಇದೆ. ಪಾಕಿಸ್ತಾನದ ಪ್ಲಾನ್ ಏನಿತ್ತು ಅಂದ್ರೆ ಬಲೂಚಿಸ್ತಾನ ಮತ್ತು ಖೈಬರ್ ಪ್ರಾಂತ್ಯದಲ್ಲಿರೋ ಉಗ್ರರನ್ನ ಸಾರಾಸಗಟವಾಗಿ ಹೊಡೆದುರುಳಿಸೋದು. ಆದ್ರೆ ಆಗಿದ್ದೇನೋ ಉಲ್ಟಾ. ಯಾವಾಗ ಪಾಕಿಸ್ತಾನ ಸೇನೆ ಈ ಆಪರೇಷನ್ ಅನ್ನ ಶುರು ಮಾಡ್ತೋ ಅಲ್ಲಿನ ಉಗ್ರಗಾಮಿ ಸಂಘಟನೆಗಳು ಒಗ್ಗೂಡಿ ಸೇನೆಯ ಮೇಲಿಗೆ ಮುಗಿಬಿದ್ವು. ಇದರ ಫಲಿತಾಂಶವೇ ಹೆಚ್ಚಾಗ್ತಾ ಇರುವ ಆತ್ಮಹತ್ಯಾ ದಾಳಿಗಳು. ಈಗ ಉಗ್ರರು ಹಳೆಯ ಕಾಲದ ಉಗ್ರರಲ್ಲ, ಅವರು ಈಗ ಮಾಡರ್ನ್ ಆಗಿದ್ದಾರೆ. ಟಿಟಿಪಿ ಫೈಟರ್ಗಳು ಈಗ ಹೊಸ ಟ್ಯಾಕ್ಟಿಕ್ಸ್ ಅನ್ನ ಯೂಸ್ ಮಾಡ್ತಾ ಇದ್ದಾರೆ. ಪೊಲೀಸ್ ರಿಪೋರ್ಟ್ಗಳ ಪ್ರಕಾರ ಕಳೆದ ಕೆಲವು ತಿಂಗಳುಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಕ್ವಾಡ್ ಕ್ಯಾಪ್ಟರ್ ದಾಳಿಗಳು ಸಹ ನಡೆದಿವೆ. ಏನಿದು ಕ್ವಾಡ್ ಕ್ಯಾಪ್ಟರ್ ದಾಳಿ ಅಂದ್ರೆ ಚಿಕ್ಕ ಡ್ರೋನ್ಗಳಿಗೆ ಗ್ರನೇಡ್ ಅನ್ನ ಕಟ್ಟಿ ಅದನ್ನ ಪಾಕಿಸ್ತಾನದ ಚೆಕ್ ಪೋಸ್ಟ್ಗಳ ಮೇಲೆ ಮತ್ತು ಸೈನಿಕರ ಮೇಲೆ ಡ್ರಾಪ್ ಅನ್ನ ಮಾಡ್ತಾರೆ.
ಪಾಕಿಸ್ತಾನದ ಸೈನಿಕರಿಗೆ ಏನ್ ಮಾಡಬೇಕು ಅಂತಾನೆ ಗೊತ್ತಾಗಲ್ಲ. ಅವರು ಗಡಿ ಕಾಯ್ಬೇಕಾ ಅಥವಾ ತಲೆ ಮೇಲೆ ಯಾವಾಗ ಬಾಂಬ್ ಬೀಳುತ್ತೆ ಅಂತ ಆಕಾಶ ನೋಡ್ತಾ ಕೂರ್ಬೇಕಾ ಅನ್ನೋ ಪರಿಸ್ಥಿತಿ ಬಂದಿದೆ. ಮೆಡಿಕಲ್ ಇವ್ಯಾಕ್ಯುಯೇಷನ್ ಟೈಮ್ನಲ್ಲೂ ಇವರು ಬಿಡ್ತಿಲ್ಲ. ಗಾಯಗೊಂಡ ಸೈನಿಕರನ್ನ ಎತ್ತಾಕೊಂಡು ಹೋಗುವಾಗಲೂ ಡ್ರೋನ್ ದಾಳಿ ಆಗ್ತಾಗಿದೆ. ಇಲ್ಲಿ ಇನ್ನೊಂದು ಮಹತ್ವದ ವಿಷಯವನ್ನ ನಾವು ಮರಿಬಾರದು. ಈ ಉಗ್ರರ ಕೈಗೆ ಇಷ್ಟೊಂದು ಅಡ್ವಾನ್ಸ್ ವೆಪನ್ಸ್ಗಳು ಎಲ್ಲಿಂದ ಬಂದ್ವು? ಇದಕ್ಕೆಲ್ಲ ಕಾರಣ ಅಮೆರಿಕ. ಹೌದು, ಅಮೆರಿಕ ಅಫ್ಘಾನಿಸ್ತಾನದಿಂದ ರಾತ್ರೋರಾತ್ರಿ ಜಾಗವನ್ನ ಖಾಲಿ ಮಾಡಿದಾಗ ಬಿಲಿಯನ್ ಗಟ್ಟಲೆ ಬೆಲೆ ಬಾಳುವ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಅಲ್ಲೇ ಬಿಟ್ಟು ಹೋಯ್ತು. ಥರ್ಮಲ್ ಸ್ಕೋಪ್ಸ್ಗಳು, ನೈಟ್ ವಿಷನ್ ಗಾಗಲ್ಸ್ಗಳು ಹಾಗೂ ಸ್ನೈಪರ್ ರೈಫಲ್ಗಳು ಇವೆಲ್ಲವೂ ಈಗ ಟಿಟಿಪಿ ಮತ್ತು ತಾಲಿಬಾನ್ ಕೈಯಲ್ಲಿದೆ. ವಿಪರ್ಯಾಸ ನೋಡಿ, ಪಾಕಿಸ್ತಾನದ ಸೈನಿಕರ ಕೈಯಲ್ಲಿ ಇನ್ನು ಹಳೆಯ ಕಾಲದ ಜಿ ತ್ರೀ ರೈಫಲ್ಗಳಿವೆ. ಅದರ ರೇಂಜ್ ತುಂಬಾನೇ ಕಡಿಮೆ. ಆದರೆ ಉಗ್ರರ ಕೈಯಲ್ಲಿ ಅಮೆರಿಕನ್ ಸ್ನೈಪರ್ಗಳಿವೆ, ಅವುಗಳ ರೇಂಜ್ ತುಂಬಾ ಜಾಸ್ತಿಗಿರುತ್ತೆ. ಅಂದ್ರೆ ಪಾಕಿಸ್ತಾನಿ ಸೈನಿಕರಿಗೆ ಶತ್ರು ಎಲ್ಲಿದ್ದಾನೆ ಅಂತ ಕಾಣಿಸೋ ಮುಂಚೆಗೆ ಉಗ್ರರು ಥರ್ಮಲ್ ಸ್ಕೋಪ್ ಅನ್ನ ಬಳಸಿ ಇವರನ್ನ ಹೊಡೆದುರುಳಿಸ್ತಾಗಿದ್ದಾರೆ. ರಾತ್ರಿ ಹೊತ್ತಿನಲ್ಲಂತೂ ಪಾಕಿಸ್ತಾನಿ ಸೈನಿಕರು ಬಂಕರ್ಗಳಿಂದ ತಲೆ ಹೊರಗಾಕೋಕ್ಕೂ ಹೆದರ್ತಾಗಿದ್ದಾರೆ. ಪಾಕಿಸ್ತಾನಿ ವಿಶ್ಲೇಷಕರೇ ಟಿವಿಯಲ್ಲಿ ಕೂತು ಹೇಳ್ತಾಗಿದ್ದಾರೆ, ನಮ್ಮ ಸೈನಿಕರು ಶಾರ್ಟ್ ರೇಂಜ್ ಫೈಟ್ಗೆ ರೆಡಿಗಿದ್ರು, ಆದ್ರೆ ಇವರು ದೂರದಿಂದಲೇ ವಿಡಿಯೋ ಗೇಮ್ ಮಾಡಿದ ಹಾಗೆ ನಮ್ಮವರನ್ನ ಸಾಯಿಸ್ತಾಗಿದ್ದಾರೆ ಅಂತ. ಇದಕ್ಕಿಂತ ದೊಡ್ಡ ಅವಮಾನ ಬೇಕಾ? ಸ್ವಲ್ಪ ಡೀಟೇಲ್ ಆಗಿ ನೋಡೋದಾದ್ರೆ ಅಸಲಿಗೆ ಈ ಐಸಿಸ್ಗೆ ಅಂದ್ರೆ ಐಸಿಸ್ ಖೊರಾಸನ್ ಯಾರ ಸೃಷ್ಟಿ? ಇತಿಹಾಸವನ್ನ ಕೆದಕಿದ್ರೆ ಎಳೆ ಹೋಗಿ ನಿಲ್ಲೋದು ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಐಎಸ್ಐ ಹತ್ರವೇ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದರ ಸಮಯದಲ್ಲಿ ಅಫ್ಘಾನ್ ತಾಲಿಬಾನ್ಗೆ ಕೌಂಟರ್ ಕೊಡೋಕೆ ಮತ್ತು ಭಾರತದಲ್ಲಿ ಭಯೋತ್ಪಾದನೆಯನ್ನ ಮಾಡಿಸೋಕೆ ಅಂತ ಪಾಕಿಸ್ತಾನವೇ ಈ ಐಸಿಸ್ಗೆ ಎಂಬ ಭೂತವನ್ನ ಪೋಷಿಸಿತ್ತು. ಮದರಾಸಗಳಲ್ಲಿ ಬ್ರೈನ್ ವಾಶ್ ಮಾಡಿ ಹುಡುಗರನ್ನ ಸೇರಿಸಿದ್ರು. ಪಾಕಿಸ್ತಾನದ ಪ್ಲಾನ್ ಏನಿತ್ತು ಅಂದ್ರೆ, ತಾಲಿಬಾನ್ ಮಾತು ಕೇಳದಿದ್ರೆ ಈ ಐಸಿಸ್ಗೆ ಬಿಟ್ಟು ಅವರಿಗೆ ಪಾಠವನ್ನ ಕಲಿಸ್ತೀವಿ, ಹಾಗೆ ಭಾರತ ಮತ್ತು ರಷ್ಯಾದಲ್ಲೂ ದಾಳಿ ಮಾಡಿಸ್ತೀವಿ ಅಂತ. ಆದ್ರೆ ಯಾರು ಹಾಗೆ ಆ ಹಾಲನ್ನ ಉಣಿಸಿ ಹಾವನ್ನ ಸಾಕ್ತಾರೋ ಕೊನೆಗೆ ಆ ಹಾವು ಅವರನ್ನೇ ಕಚ್ಚುತ್ತೆ ಅನ್ನೋ ಗಾದೆ ಮಾತು ಪಾಕಿಸ್ತಾನದ ವಿಷಯದಲ್ಲಿ ಅಕ್ಷರಶಃ ನಿಜವಾಗಿದೆ. ಈಗ ಅದೇ ಐಸಿಸ್ಗೆ ಪಾಕಿಸ್ತಾನದ ಕಂಟ್ರೋಲ್ ತಪ್ಪಿದೆ. ಅವರು ಈಗ ಪಾಕಿಸ್ತಾನವನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ. ತಾಲಿಬಾನ್ ಕೂಡ ಸುಮ್ಮನೆ ಕೂತಿಲ್ಲ. ನಿಮ್ಮ ಐಸಿಸ್ ಉಗ್ರರು ನಮ್ಮ ಅಫ್ಘಾನಿಸ್ತಾನದಲ್ಲೂ ದಾಳಿ ಮಾಡ್ತಿದ್ದಾರೆ, ಅದಕ್ಕೆ ನಾವೀಗ ನಿಮ್ಮ ಗಡಿಯೊಳಗೆ ನುಗ್ಗಿ ಅವರನ್ನ ಕ್ಲಿಯರ್ ಮಾಡ್ತೀವಿ ಅಂತ ತಾಲಿಬಾನ್ ಡ್ರೋನ್ ಅನ್ನ ಕಳಿಸ್ತಾಗಿದೆ. ಇದನ್ನೇ ಅಲ್ವಾ ಕರ್ಮ ಅನ್ನೋದು? ಬೇರೆಯವರ ಮನೆಗೆ ಬೆಂಕಿ ಹಚ್ಚೋಕೋದ್ರೆ ಆ ಬೆಂಕಿಯ ಕಿಡಿ ನನ್ನ ಮನೆಗೂ ತಲುಪುತ್ತೆ ಅನ್ನೋದನ್ನ ಪಾಕಿಸ್ತಾನ ಈಗ ಅನುಭವಿಸ್ತಾ ಇದೆ. ಸ್ನೇಹಿತರೆ, ಇದೆಲ್ಲದರ ನಡುವೆ ಒಂದು ಇನ್ಫಾರ್ಮೇಶನ್ ವಾರ್ ಕೂಡ ನಡೀತಾ ಇದೆ. ತಾಲಿಬಾನ್ ಅಥವಾ ಅಫ್ಘಾನ್ ಮೀಡಿಯಾ ಈ ಡ್ರೋನ್ ದಾಳಿಯ ಸುದ್ದಿಯನ್ನ ಇಷ್ಟು ಜೋರಾಗಿ ಯಾಕೆ ಪ್ರಚಾರ ಮಾಡ್ತಾಗಿದೆ? ಒಂದು ಕಾರಣ, ಪಾಕಿಸ್ತಾನದ ಮೇಲೆ ಮಾನಸಿಕ ಒತ್ತಡವನ್ನ ಹೇರೋದು. ಇನ್ನೊಂದು ಕಡೆ ಪಾಕಿಸ್ತಾನದಲ್ಲಿ ರಾಜಕೀಯ ಅಸ್ಥಿರತೆ ಎಷ್ಟಿದೆ ಅಂದ್ರೆ ಇಮ್ರಾನ್ ಖಾನ್ ಜೈಲಲ್ಲಿದ್ದಾರೆ, ಜನ ರಸ್ತೆಗಿಳಿದಿದ್ದಾರೆ. ಇದರ ಲಾಭವನ್ನ ಪಡೆಯಲು ತಾಲಿಬಾನ್ ಈ ರೀತಿಯ ಸುದ್ದಿಗಳನ್ನ ಹರಿಬಿಡ್ತಾ ಇರಬಹುದು. ನೋಡಿ, ನಿಮ್ಮ ಆರ್ಮಿ ಎಷ್ಟೊಂದು ವೀಕ್ ಆಗಿದೆ, ಅವರಿಗೆ ಬಾರ್ಡರ್ ಪ್ರೊಟೆಕ್ಟ್ ಮಾಡೋಕ್ಕೂ ಆಗ್ತಾಗಿಲ್ಲ ಅಂತ ಪಾಕಿಸ್ತಾನಿ ಜನರಿಗೆ ತೋರಿಸಿಕೊಡೋದು ಅವರ ಉದ್ದೇಶ ಆಗಿರಬಹುದು. ಆದ್ರೆ ಏನೇ ಆಗಲಿ, ಒಂದು ವಿಷಯವಂತೂ ಸತ್ಯ, ಪಾಕಿಸ್ತಾನದ ಭದ್ರತೆ ಈಗ ತೂತಾದ ಹಡಗಿನಂತಾಗಿದೆ. ಒಂದೆಡೆ ಟಿಟಿಪಿ ಪೈಪ್ಲೈನ್ ಉಡಾಯಿಸ್ತಾಗಿದೆ, ಇನ್ನೊಂದೆಡೆ ಬಲೂಚಿ ಲಿಬರೇಷನ್ ಆರ್ಮಿ ಚೈನಾ ಇಂಜಿನಿಯರ್ಗಳನ್ನ ಟಾರ್ಗೆಟ್ ಮಾಡ್ತಾಗಿದೆ, ಮತ್ತೊಂದೆಡೆ ಈಗ ಡ್ರೋನ್ ದಾಳಿಗಳು. ಇಸ್ಲಾಮಾಬಾದ್ನ ಎಕ್ಸ್ಪರ್ಟ್ಗಳು ಹೇಳ್ತಾಗಿದ್ದಾರೆ, ಕಾಬೂಲ್ ಮೇಲೆ ಬಾಂಬ್ ಅನ್ನ ಹಾಕಿದ್ರೆ ನಮಗೇನು ಆಗಲ್ಲ ಅಂತ ನಾವು ಅಂದ್ಕೊಂಡಿದ್ವಿ, ಆದ್ರೆ ಈಗ ಯುದ್ಧ ನಮ್ಮ ಮನೆ ಬಾಗಿಲಿಗೆ ಬಂದಿದೆ, ನಾಳೆ ಇಸ್ಲಾಮಾಬಾದ್ ಮೇಲೂ ಡ್ರೋನ್ ಹಾರಾಡಿದ್ರೆ ಆಶ್ಚರ್ಯವಿಲ್ಲ ಅಂತ. ಒಟ್ಟಾರೆಯಾಗಿ ಹೇಳೋದಾದ್ರೆ ಪಾಕಿಸ್ತಾನ ಈಗ ತಾನು ತೋಡಿದ ಹೊಂಡದಲ್ಲಿ ತಾನೇ ಬಿದ್ದಿದೆ. ಉಗ್ರವಾದವನ್ನೇ ತನ್ನ ಫಾರಿನ್ ಪಾಲಿಸಿ ಮಾಡಿಕೊಂಡಿದ್ದ ದೇಶಕ್ಕೆ ಇದಕ್ಕಿಂತ ಬೇರೆ ಗತಿಯಿಲ್ಲ. ಮುಂದಿನ ದಿನಗಳಲ್ಲಿ ಈ ಸಂಘರ್ಷ ಇನ್ನೂ ಹೆಚ್ಚಾಗೋ ಸಾಧ್ಯತೆ ಇದೆ. ಪಾಕಿಸ್ತಾನ ಈ ದಾಳಿಗಳಿಗೆ ಹೇಗೆ ಪ್ರತಿಕ್ರಿಯೆಯನ್ನ ನೀಡುತ್ತೆ ಅಥವಾ ಆರ್ಥಿಕ ಸಂಕಷ್ಟದ ಜೊತೆ ಈ ಯುದ್ಧವನ್ನು ನಿಭಾಯಿಸೋಕೆ ಆಗದೆ ಕೈ ಚೆಲ್ಲುತ್ತಾ ಕಾದು ನೋಡಬೇಕು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಪಾಕಿಸ್ತಾನಕ್ಕೆ ಇದು ಸರಿಯಾದ ಪಾಠನಾ ಅಥವಾ ಇದರಿಂದ ಏಷ್ಯಾದ ಶಾಂತಿಗೆ ತೊಂದರೆಯಾಗತ್ತಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.